ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಬನ್ನಿ ಇವತ್ತು ಭಾಗ್ಯಲಕ್ಷ್ಮಿ ಸಂಚಿಕೆ ಏನಾಗಿದೆ ನೋಡ್ಕೊಂಬರೋಣ. ಭಾಗ್ಯಳ ಮನೆ ಮುಂದೆ ಬಂದು ಕಾರ್ ನಿಲ್ಲಿಸ್ಬಿಟ್ಟು ಹೊರಗಡೆ ಹೋಗಿರ್ತಾನೆ ತಾಂಡವು. ಅದನ್ನ ನೋಡ್ಬಿಟ್ಟು ಇವರೆಲ್ಲ ಹೊರಗಡೆಯಿಂದ ಬಂದ ತಕ್ಷಣ ಸುಂದ್ರಿ ಹೇಳ್ತಾಳೆ, ಏನತ್ತಿಗೆ ಈ ಕಾರ್ ಇಲ್ಲಿ ಬಂದು ನಿಂತ್ಕೊಂಡ್ಬಿಟ್ಟಿದೆ, ಏನು ಸಮಾಚಾರ ಇವತ್ತು, ಇವ್ರೇನಕ್ಕೆ ಇಲ್ಲಿವರೆಗೂ ಬಂದಿದ್ದಾನೆ ಅಂಥೇಳಿ ಸುಂದ್ರಿ ಆ ಕುಸುಮಂಗೆ ಹೇಳ್ತಾಳೆ. ನಡಿಯೇ ಹೊರಗಡೆ ನೋಡ್ಕೊಂಬರೋಣ ಅಂಥೇಳಿ ಹೇಳ್ಬೇಕು ಹೊರಡ್ಬೇಕಾದ್ರೆ ಈ ಕಡೆ ಧರ್ಮ, ಏ ನೀನು ಹೊರಗಡೆ ಹೋಗೋ ಮನೆಯಿಂದ, ಏನಕ್ಕೋ ಇಲ್ಲಿ ಬಂದಿದೀಯಾ ಅಂಥೇಳಿ ಹೇಳ್ತಾರೆ. ಏನಪ್ಪ ಒಂದು ಸ್ವಲ್ಪ ಹೊತ್ತು ನಾನು ನಿಮಗೆಲ್ಲ ಕಣ್ಣು ತೆರೆಸ್ಬಿಟ್ಟು ಹೋಗ್ತೀನಿ ಅಂತ ಹೇಳೋಷ್ಟರಲ್ಲಿ ಸುಂದ್ರಿ ಮತ್ತು ಭಾಗ್ಯ ಕುಸುಮ ಎಲ್ಲ ಮನೆಯೊಳಗೆ ಬರ್ತಾ ಇರ್ತಾರೆ. ಅದನ್ನು ನೋಡಿಬಿಟ್ಟು ಸುಂದ್ರಿ, ಹೌದಪ್ಪ ನೀನು ಬಂದರೆ ಮಾತ್ರ ನಾವೆಲ್ಲ ಕಣ್ಣು ತೆರೆಯೋದು, ಇಲ್ಲಾಂದರೆ ಕಣ್ಣು ಮುಚ್ಕೊಂಡೆ ಕೂತ್ಕೊಂಡಿರ್ತೀವಿ ತಾನೇ ಅಂತ ಹೇಳಿ ಹೇಳ್ತಾನೆ. ಆಗ ಒಳಗಡೆ ಬಂದ ತಕ್ಷಣ ಅವಳು, ಬಾ ಅಮ್ಮ ನಿನಗೋಸ್ಕರ ನಾನು ಕಾಯ್ತಾ ಇದ್ದೆ ನಾನು, ಬಾ ಒಳಗಡೆ ಬಾ ಕೂತ್ಕೋ, ಆರಾಮಾಗಿ ಕೂತ್ಕೋ ನೀನು ಅಂತೇಳಿ ತಾಂಡವು ಹೇಳ್ತಾನೆ. ಏನಪ್ಪ ಸಮಾಚಾರ ತಾಂಡವ್, ಇಲ್ಲಿವರೆಗೂ ಬಂದ್ಬಿಟ್ಟಿದೆಯಲ್ಲ ಏನು ಅಂತ ಹೇಳಿ ಕೇಳಿದ್ರೆ, ನಿಮಗೆಲ್ಲ ಏನೋ ಹೇಳಬೇಕಿತ್ತಲ್ಲ ಅದಕ್ಕೋಸ್ಕರ ಬಂದಿದ್ದೀನಿ. ನಿಮ್ಮ ಮುದ್ದಿನ ಸೊಸೆ ಅಲ್ಲ, ನಿಮ್ಮ ಮಗಳು ಇದ್ದಾಳಲ್ಲ, ಅವಳು ಮಾಡಿರೋ ಅಡುಗೆಗಿಂತ ಪ್ರಪಂಚದಲ್ಲಿ ಯಾರೂ ಅಡುಗೆನೇ ಮಾಡಲ್ಲ ಅಂತ ಹೇಳ್ಕೊಂಡು ಬಂದಿದ್ದಲ್ಲ, ಅದಕ್ಕೆ ಅವಳಿಗಿಂತ ಚೆನ್ನಾಗಿ ಅಡುಗೆ ಮಾಡೋರು ಇದ್ದಾರೆ, ಅದು ತುಂಬ ಚೆನ್ನಾಗಿದೆ, ಅದಕ್ಕೆ ತೋರ್ಸೋಕ್ಕೋಸ್ಕರ ಬಂದಿದ್ದೀನಿ. ನೀವೆಲ್ಲ ಇನ್ನೂ ಬಾವಿ ಒಳಗಡೆ ಕಪ್ಪೆಗಳ ಥರ ಇದ್ದೀರಾ, ಅದನ್ನು ಅದನ್ನು ಬಿಟ್ಟು ಪ್ರಪಂಚ ನೋಡ್ಕೊಂಡು ಬನ್ನಿ ಅಂಥೇಳಿ ಹೇಳ್ತಾನೆ. ಹೌದಾ ಬಾ ಹೌದಾ ತಾಂಡವ್, ನಮ್ಮ ಭಾಗ್ಯ ಮಾಡಿರೋ ಅಡುಗೆಗಿಂತನೂ ತುಂಬ ಚೆನ್ನಾಗಿದೆಯಾ, ನಾನು ಸ್ವಲ್ಪ ಟೇಸ್ಟ್ ಮಾಡಬೇಕಲ್ಲ ಅಂಥೇಳಿ ಕೇಳ್ತಾಳೆ. ಅದಕ್ಕೇನಂತೆ ತಂದಿದ್ದೀನಿ ಇರು ಅಂಥೇಳಿ ಅವನು ತಾಂಡವು, ತಗೊಳಮ್ಮ ತಗೋ ಊಟ ಮಾಡಿಬಿಟ್ಟು ಹೇಳು ಅಂಥೇಳಿ ಅಮ್ಮಂಗೆ ಕೊಡ್ತಾನೆ. ಆಮೇಲೆ ಈ ಮುದ್ದಿನ ಸೊಸೆ ಅಲ್ಲ ಅಲ್ಲ ಈ ಮಗಳು ತಗೋ ತಗೋ ನೀನು ಸ್ವಲ್ಪ ತಿನ್ನೋ ಅಂಥೇಳಿ ಭಾಗ್ಯನ ಕೊಡ್ತಾನೆ. ಆಮೇಲೆ ಈ ಕಡೆ ನಾದ್ನಿ, ನೆಕ್ಸ್ಟ್ ನಾದ್ನಿ ಅಲ್ವಾ ಪೂಜಾ, ತಗೋ ಸ್ವಲ್ಪ ಬಿಸಿ ಇದೆ ಹುಷಾರಾಗಿ ತಿನ್ನು ಅಂಥೇಳಿ ಎಲ್ರಿಗೂ ಕೊಟ್ಬಿಟ್ಟು ಎಲ್ಲರೂ ಅದನ್ನು ತಿಂತಾ ಇರ್ತಾರೆ. ಆಗ ಕುಸುಮ ಸ್ವಲ್ಪ ತಿಂದು ಟೇಸ್ಟ್ ಮಾಡಿಬಿಟ್ಟು ತಗೊಳ್ಳಿ ಅಂದ್ಬಿಟ್ಟು ಅವರ ಗಂಡ ಧರ್ಮಂಗೆ ಕೊಟ್ಬಿಟ್ಟು ಟೇಸ್ಟ್ ಮಾಡಿಸಿರ್ತಾರೆ. ಆಗ ಇವನು ತಾಂಡವು, ಚೆನ್ನಾಗಿದೆ ಅಲ್ವಾ, ಹಾಂ ಸೂಪರಾಗಿದೆ ತಾನೇ, ನೋಡು ಎಷ್ಟು ಚೆನ್ನಾಗಿ ಅಡುಗೆ ಮಾಡಿದ್ದಾರೆ ಅಂತೇಳಿ ಹೇಳಿದ ತಕ್ಷಣ ಕುಸುಮ, ಹೌದು ಕಣೋ ರಾಜ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾಳೆ. ಈ ಕಡೆ ಸುಂದ್ರಿ ಕುಸುಮ ಅದಕ್ಕೆ ಅಂತ ಹೇಳೋಕೆ ಬರೋ ಅಷ್ಟರಲ್ಲಿ ಆ ಕುಸುಮ ಕಣ್ಬಿಟ್ಟು ನೋಡ್ಬಿಟ್ಟು ಸುಮ್ಮನೆ ಇರು ಏನು ಹೇಳಬೇಡ ಅಂತೇಳಿ ಕಣ್ ಸನ್ನೆಯಲ್ಲೇ ಮಾತಾಡ್ತಾಳೆ. ಆಗ ಅವಳು ನಿಲ್ಲಿಸ್ಬಿಡ್ತಾಳೆ. ಈ ಕಡೆ ಪೂಜಾ, ಇನ್ನೊಂದು ಡಬ್ಬಿ ಏನಾದರೂ ಇದೆಯಾ ಬಾವಾ ಈ ಥರದ್ದೇನೆ, ಏಕೆಂದರೆ ಈ ಊಟ ಅಂಥೇಳಿ ಹೇಳಕ್ಕೆ ಬರಬೇಕಾದ್ರೆ ಸುಂದ್ರಿ ಅವಳ ಕಾಲನ್ನ ತುಳಿತಾಳೆ. ಒಂದು ನಿಮಿಷ ಇರು ಏನು ಹೇಳಬೇಡ ವಿಷಯ ನಾನು ಅದಕ್ಕೆ ಹೇಳ್ತಾಳೆ. ಅದಕ್ಕೆ ಹೇಳಿದ ತಕ್ಷಣ ಕುಸುಮ, ಏನು ಭಾಗ್ಯ ಈ ಊಟ ಇಷ್ಟು ಚೆನ್ನಾಗಿದೆ ಅಲ್ವಾ, ಹೌದು ಅತ್ತೆ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾನೆ. ಅದಕ್ಕೆ ಗೊತ್ತಾಯ್ತಾ ನಿಮಗೆಲ್ಲ, ಆ ನಿಮ್ಮ ಮುದ್ದಿನ ಸೊಸೆ ಅಲ್ವಲ್ಲ ನಿಮ್ಮ ಮಗಳು ಅಡುಗೆ ವೇಸ್ಟ್ ಮಾಡೋದು, ಈ ಅಡುಗೆ ಎಲ್ಲ ಮಾಡೋದ್ರಲ್ಲಿ ವೇಸ್ಟು, ನೋಡು ಇವ್ರು ಎಷ್ಟು ಚೆನ್ನಾಗಿ ಅಡುಗೆ ಮಾಡಿದ್ದಾರೆ ಅಂತ ಹೇಳ್ತಾರೆ. ಅದಕ್ಕೆ ಸುಂದ್ರಿ, ನೀನಂತೂ ಭಾಗ್ಯ ಒಂದಿನನೂ ಈ ಥರ ಅಡುಗೆನೇ ಮಾಡಿಕೊಟ್ಟಿಲ್ಲ, ನೋಡಿ ಕಲ್ತ್ಕೋ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತೇಳಿ ಸುಂದ್ರಿ ಹೇಳ್ತಾಳೆ. ಅದಕ್ಕೆ ಪೂಜಾ, ಹೌದು ಅಕ್ಕ ನೋಡು ಈ ಭಾವ ಎಷ್ಟು ಕಷ್ಟಪಟ್ಟು ಸರ್ವೀಸಿಂದ ಊಟ ತೊಗೊಬಂದಿದ್ದಾರೆ, ನನಗಂತೂ ಈ ಅಡುಗೆ ತುಂಬಾ ಇಷ್ಟ ಆಯಿತು ಅಂತ ಹೇಳಿ ಪೂಜೆನೂ ಕೂಡ ಹೇಳ್ತಾಳೆ. ಆಗ ತಾಂಡವು, ಈ ಅಡುಗೆ ಚೆನ್ನಾಗಿದೆ ಗೊತ್ತಾ, ಸೂಪರಾಗಿದೆ ಅಂತ ನಾನು ಅಂದ್ಕೊಂಡಿದ್ದೆ, ಆದರೆ ತುಂಬಾ ಚೆನ್ನಾಗಿದೆ ಅಂಥೇಳಿ ಹೇಳ್ತಾರೆ. ಯಾವಾಗಲೂ ಇವಳನ್ನ ಲೆಜೆಂಡ್ ಅಂತ ಹೊಗಳ್ತಾನೆ ಇರ್ತೀಯಲ್ಲ, ಇವಾಗ ತಿಳ್ಕೊ ಅವಳಿಗಿಂತ ದೊಡ್ಡ ಲೆಜೆಂಡ್ಗಳು ಇರ್ತಾರೆ ಅಂತ ನಿಂಗೆ ಸ್ವಲ್ಪನಾದರೂ ಇವಾಗ ಅರ್ಥ ಆಯ್ತಾ ಅಂಥೇಳಿ ಸರಿ ಕುಸುಮಂಗೆ ಇವನೇ ಹೇಳ್ತಾನೆ ತಾಂಡವು. ಆಗ ಕುಸುಮ, ಹೌದಪ್ಪ ತಾಂಡವ್, ನಾನಂತೂ ಇವಳನ್ನ ನಂಬ್ಕೊಂಬಿಟ್ಟಿದ್ದೆ, ಇವಳಿಗಿಂತ ಅಡುಗೆ ಮಾಡೋರು ಯಾರೂ ಇಲ್ಲ ಅಂತ ನನಗೆ ಇವಾಗ ಗೊತ್ತಾಯಿತು. ಹೌದಮ್ಮ ಅಪ್ಪ ನೀವೇನಾದರೂ ಹೇಳಪ್ಪ ಅಂತ ಹೇಳಿದ ತಕ್ಷಣ, ಅಯ್ಯೋ ನನಗಂತೂ ಇದನ್ನು ಹೊಗಳೋದಕ್ಕೆ ಪದಗಳೇ ಇಲ್ಲ ಕಣೋ, ಕನ್ನಡದ ನಿಘಂಟು ಬರುತ್ತಲ್ಲ ಬುಕ್ಕು, ಅದ್ರಲ್ಲಿ ನೋಡ್ಬಿಟ್ಟು ಹೇಳ್ತೀನಿ, ಆ ಪದಗಳನ್ನ ಹುಡುಕ್ಬಿಟ್ಟು ನಿನ್ಗೆ ಆಮೇಲೆ ಹೇಳ್ತೀನಿ ಇರಪ್ಪ ಅಂತ ಹೇಳಿ ಹೇಳಿದ ತಕ್ಷಣ, ಎಷ್ಟು ಮಾಡಿದ್ರೂ ಗೊತ್ತಿಲ್ಲ, ಇಷ್ಟು ಚೆನ್ನಾಗಿ ಅಡುಗೆ ಮಾಡೋದನ್ನ ನಾನು ಕಲಿಯೋದಕ್ಕೆ ಇವಳು ಕೊನೆ ಪಕ್ಷ ಒಂದು ಹತ್ತು ವರ್ಷ ಆದರೂ ಬೇಕಾಗುತ್ತೆ ಕಣೋ ಅಂಥೇಳಿ ಕುಸುಮ ಹೇಳ್ತಾರೆ. ಅಮ್ಮ ಅಡುಗೆ ಮಾಡೋದು ಅಷ್ಟೇ ಅಲ್ಲಮ್ಮ, ಇರು ಇನ್ನೊಂದು ಹೇಳ್ತೀನಿ, ಇದ್ರ ಜೊತೆಗೆ ಮಾನವೀಯತೆಯೂ ಕೂಡ ಇರಬೇಕು ಅಂತ ಹೇಳಿದ ತಕ್ಷಣ, ಏನು ಅದು ಅಂತಾರೆ. ಅವತ್ತು ನನಗೆ ಹುಷಾರಿರಲಿಲ್ಲ ಅಂತ ಹೇಳಿದ್ದೆ ತಕ್ಷಣಕ್ಕೆ ಅವರು ಅವರೇ ನಮಗೆ ರಾತ್ರಿ ರಾತ್ರಿ ಅಡುಗೆ ಮಾಡಿ ಕಳಿಸಿದ್ದಾರೆ ಅಂತ ಹೇಳ್ತಾರೆ. ಹೌದನ ರಾಜ, ನಿಂಗೆ ಹುಷಾರಿರ್ಲಿಲ್ವೇನೋ, ಏನೋ ಆಗಿತ್ತು ನಿನಗೆ, ಅವ್ರಿಗೆ ಒಳ್ಳೆತನ ಮಾತ್ರ ಅಲ್ಲಿ ಇದ್ದರೆ ಮಾತ್ರ ಅಮ್ಮ ಆ ಥರ ಅವಳನ್ನ ತೋರ್ಸೋದಕ್ಕಾಗೋದು, ಅವ್ರು ನನಗೆ ನಾಟಕ ಮಾಡಿಕೊಂಡು ಇವಳ ಥರ ಡ್ರಾಮಾ ಮಾಡ್ಕೊಂಡು ಇರ್ತಾರಲ್ಲ ಆ ಥರಗೆಲ್ಲ ಎಲ್ರಿಗೂ ಬರುತ್ತೆ ಇಷ್ಟು ಚೆನ್ನಾಗಿ ಅಡುಗೆ ಮಾಡೋಕ್ಕೆ ಅಂಥೇಳಿ ಅವಳು ಅವ್ನು ಹೇಳ್ತಿರ್ತಾನೆ. ಆಗ ಇವಳಿಗೆ ಎಲ್ರಿಗೂ ಗೊತ್ತಾಗುತ್ತೆ, ಅವತ್ತು ಭಾಗ್ಯನ ಮನೆಗೆ ಫೋನ್ ಬಂದಿರುತ್ತೆ, ಊಟ ಬೇಕಿತ್ತು ಅರ್ಜೆಂಟು, ತುಂಬ ಹುಷಾರಿಲ್ಲ ನಮ್ಮ ಕಡೆಯವ್ರಿಗೆ ಅಂತ ಹೇಳಿದ್ ನೆನಪು ಮಾಡ್ಕೋತಾಳೆ ಭಾಗ್ಯ. ಆಗ ನಮ್ಮ ಕಡೆಯವ್ರಿಗೆ ಯಾರಿಗೂ ಹುಷಾರಿಲ್ಲ ಅಂದರೆ ನಾವು ಅಡುಗೆ ಮಾಡ್ಕೊಡ್ತಾ ಇರ್ಲಿಲ್ವತ್ತೆ, ಅದಕ್ಕೋಸ್ಕರ ಮಾಡಿಕೊಟ್ಟಿದ್ದೀನಿ ಬಿಡಿ ಅಂತೆ ಅಂತ ಹೇಳಿರ್ತಾಳೆ. ಅದನ್ನು ನೆನಪು ಮಾಡಿಕೊಂಡು, ಓ ಹೌದಾ, ಇಷ್ಟು ಚೆನ್ನಾಗಿ ಅಡುಗೆ ಮಾಡಿದಾರಾ ಅಂಥೇಳಿ ಹೇಳಿದ ತಕ್ಷಣ ಅವಳು ಒಳಗಡೆ ಹೋಗ್ಬಿಟ್ಟು ಒಂದು ನಿಮಿಷ ಇರಪ್ಪ ಬರ್ತೀನಿ ಅಂತೇಳಿ ಒಳಗಡೆ ಹೋಗ್ತಾಳೆ. ಹೋದ ತಕ್ಷಣ ಅವ್ಳು ಹೋಗಿ ಒಂದು ಡಬ್ಬಿನಲ್ಲಿ ಊಟ ತೊಗೊಂಬಂದು ಹೋಗಿ ಕೊಡೋಕೆ ಹೋದ ತಕ್ಷಣ, ಏನಮ್ಮ ಇಷ್ಟೊಂದು ಬಾಕ್ಸ್ಗಳಿದೆ ಅಂತ ಹೇಳಿದ ತಕ್ಷಣ, ಹೌದು ನಾವು ನೀವು ತರಿಸ್ಕೊಂಡಿಲ್ಲಪ್ಪ ಸರ್ವೀಸು, ನಾವು ಅಲ್ಲಿಂದ ನಾಲ್ಕು ಊಟ ಆರ್ಡ್ರ್ ಮಾಡ್ಕೊಂಡಿದ್ದೀವಿ ಅಂತ ಹೇಳಿದ ತಕ್ಷಣ ಇವ್ನಿಗೆ ಶಾಕ್ ಆಗುತ್ತೆ. ಏನಕ್ಕಮ್ಮ ನೀನು ಅಲ್ಲಿಂದ ಊಟ ತರಿಸ್ಕೊಂಡಿದ್ದೀಯಾ ಅಂತೇಳಿ ತಾಂಡವ್ ಕೇಳ್ತಾನೆ. ಸರಿ ಇರು ತಗೋ ಒಂದು ಸ್ವಲ್ಪ ಇದನ್ನು ಟೇಸ್ಟ್ ಮಾಡು ಅಂತ ಹೇಳಿ ಕೊಟ್ಟ ತಕ್ಷಣ ಅವ್ನು ತಿಂದ್ಬಿಟ್ಟು ಹೇಗಪ್ಪ ಇದೆ ಅಂತ ಹೇಳಿ ಕೇಳ್ತಾರೆ. ಅಯ್ಯೋ ಈ ಊಟ ನಮ್ಮ ತುಂಬಾ ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಅಡುಗೆ ಮಾಡಿದಾರಲ್ವಾ ಅಂತ ಹೇಳಿ ಕೊಡ್ತಾರೆ. ಅದಕ್ಕೆ ಇವನಿಗೆ, ಅಲ್ಲ ನನಗೇನು ಸರ್ಪ್ರೈಸ್ ಆಯಿತು ಅಂದರೆ ಇಷ್ಟು ಒಳ್ಳೆ ಸರ್ವೀಸು ನಿನ್ಗೆ ಹೇಗೆ ಗೊತ್ತು ಅನ್ನೋದು ನನಗೆ ಇವಾಗ ಡೌಟ್ ಬರ್ತಾಯಿದೆ ಅಂತ ಹೇಳಿದ ತಕ್ಷಣ ಅವಳು ಭಾಗ್ಯ ಹೋಗಿ ಆ ಕೈದಿತ್ತು ಪಾಂಪ್ಲೆಟ್ ತೊಗೊಬಂದು ಇವನ ಕೈಗೆ ಕೊಡ್ತಾಳೆ. ನಮಗೆ ಎಲ್ಲನೂ ಗೊತ್ತು, ಯಾಕೆ ಅಂದರೆ ನಿಮ್ಗೆ ಅವತ್ತು ಹುಷಾರಿಲ್ಲ ಅಂತ ಮಜ್ಜಿಗೆನ ಕಳಿಸಿದ್ವಲ್ಲ ಅದು ಕೂಡ ನಮಗೆ ಚೆನ್ನಾಗಿ ಗೊತ್ತು ಅಂದ ತಕ್ಷಣ, ಈ ಎಮ್ಮೆ ಭಾಗ್ಯ ನಿನ್ಗೆ ಹೆಂಗೆ ಗೊತ್ತು ಆ ಅಡುಗೆ ಚೆನ್ನಾಗಿದೆ ಅಂತ ಅಂತ ಹೇಳಿದ ತಕ್ಷಣ ಅವಳು ತೋರಿಸಿದ ತಕ್ಷಣ ಇವ್ನಿಗೆ ಶಾಕ್ ಆಗುತ್ತೆ. ಓ ಅಂದರೆ ಈ ಸರ್ವಿಸ್ ಮಾಡ್ತಾ ಇರೋದು ನಾನೇ, ಅದಕ್ಕೆ ನಂಗೆ ಚೆನ್ನಾಗಿ ಗೊತ್ತು ಅಂತ ಹೇಳಿದ ತಕ್ಷಣ ಇವನಿಗೆ ಶಾಕ್ ಆಗುತ್ತೆ. ಯಾಕಪ್ಪ ತಾಂಡವ್ ಏನಾಯಿತು?
ಏನಕ್ಕೆ ಇಷ್ಟೊಂದು ತಲೆ ಕೆಡ್ಸ್ಕೊತಾ ಇದೀಯಾ, ಗೊತ್ತಾಯ್ತಾ ನಿನಗೆ ಈ ಅಡುಗೆ ಎಲ್ಲ ಯಾರು ಮಾಡಿರೋದು ಅಂತ ಅಂತ ಹೇಳಿದ ತಕ್ಷಣ ಅವನಿಗೆ ಶಾಕ್ ಆಗಿ, ಯಾಕೆ ರಾಜ ತಾಂಡವ್ ಅವರೇ ಮಾತಾಡಿ, ಮಾತಾಡೋಕೆ ನಿಮ್ಮ ಮಾತು ಬರ್ತಾ ಇಲ್ವಾ ಅಂತ ಹೇಳಿದ ತಕ್ಷಣ ಅವರು ಧರ್ಮ, ಅಯ್ಯೋ ಇರೇ, ಅವನಿಗೆ ಕನ್ನಡ ನಿಘಂಟು ತರಬೇಕು ಅಷ್ಟೇ, ಅವನಿಗೆ ಬಾಯಿ ಬಿಡಬೇಕು ಅಂತ ಹೇಳ್ತಾನೆ. ಅಲ್ಲ, ಆ ಶ್ರೇಷ್ಠ ಮನೆಯಾಳಿನ ಹೋಗಿ ಕಟ್ಕೊಂಡಿಯಲ್ಲ, ಹಾಂ ನನ್ನ ಇವಾಗ ಗೊತ್ತಾಯ್ತಾ ನಿನ್ನ ಕೊನೆಗೆ ಭಾಗ್ಯನ ಅಡುಗೆನೇ ಬೇಕಾಗಿತ್ತು, ಅವಳು ಕೈ ಅಡುಗೆ ನಾನು ಅಂತೂ ಹೊಗಳಿದೆಯಲ್ಲ, ಹಂಗಾಗಿ ನನಗೆ ತುಂಬಾ ಖುಷಿ ಆಯ್ತು ಬಿಡಪ್ಪ ಅಂಥೇಳಿ ಹೇಳ್ತಾರೆ. ನೋಡು, ನಿನ್ಗೆ ಯಾವತ್ತಿದ್ರೂ ಇವಳೇ ಗತಿ, ಅದನ್ನು ತಿಳ್ಕೊಂಬಿಡು ಫಸ್ಟು ಅಂತೇಳಿ ಎಲ್ಲರೂ ಬೈತಾರೆ. ಅವನಿಗೆ ಅದನ್ನು ಬೇಜಾರು ಮಾಡಿಕೊಂಡು ಅಲ್ಲಿಂದ ಹೊರ್ಟೋಗ್ತಾನೆ. ಅಲ್ಲಿ ಹೋಗೋಷ್ಟರಲ್ಲಿ ಸುನಂದ ಹೇಳ್ತಾರೆ, ನೋಡು ತಾಂಡವ್, ಇದನ್ನೇ ಹೇಳೋದು ಗಂಡ ಹೆಂಡತಿ ಸಂಬಂಧ ಅಂತ. ನೀನು ಹುಷಾರಿಲ್ಲ ಅಂದ ತಕ್ಷಣ ಇವಳೇ ಅಡುಗೆ ಮಾಡಿ ಕಳಿಸಿದ್ಲು, ನೀನು ಈ ಮನೆ ಅನ್ನ ತಿಂದಿದ್ದೆ ಅಲ್ವಾ, ಅದನ್ನು ನೆನಪು ಮಾಡ್ಕೋ, ಈಗಲಾದ್ರು ಬಂದು ನಮ್ಮ ಜೊತೆ ಇರು ಅಂತ ಹೇಳ್ತಾರೆ. ಅವಳಿಗೆ ಹೊರ್ಟೋಗ್ತಾನೆ ಅಲ್ಲಿಂದ ಅವನು. ಆಮೇಲೆ ಹೊರಗಡೆ ಬಂದು ನಿಂತ್ಕೊಂಡ ತಕ್ಷಣ ಅಲ್ಲಿಗೆ ತಾಂಡವ್ ನಿಂತಿರ್ತಾನೆ. ಅಲ್ಲಿಗೆ ಭಾಗ್ಯ ಬಂದ್ಬಿಟ್ಟು, ಏನ್ರಿ ನಿಮ್ಮ ಸಮಸ್ಯೆ ಅಂತ ಹೇಳಿದ ತಕ್ಷಣ, ಏನಂತ ಹೇಳ್ತೀರಾ, ನನ್ನ ಸಮಸ್ಯೆನೇ ನೀನು ಕಣೆ, ನಿನಗೆ ಅಲ್ಲ ಕಣ್ರಿ, ನಿಮಗೆ ಅತೃಪ್ತ ಆತ್ಮ ನೀವು, ಮನುಷ್ಯನಿಗೆ ತೃಪ್ತಿ ಅನ್ನೋದು ಇಲ್ಲ, ಅದಕ್ಕೆ ಈ ಥರ ಆಡ್ತಾ ಇದ್ದೀರಾ ನೀವು ಅಂತೇಳಿ ಅವಳು ಬೈತಾಳೆ. ನಿನಗೆ ನಾನು ಎಷ್ಟು ಕಾಟ ಕೊಟ್ಟರು ನನಗೆ ಸಮಾಧಾನ ಆಗಲ್ಲ, ನಿನ್ಗೆ ಯಾವಾಗ ಸೋಲೋವರೆಗೂ ನನಗೆ ನೆಮ್ಮದಿ ಇಲ್ಲ ಅಂತೇಳಿ ತಾಂಡವ್ ಬೈತಾನೆ. ಅದು ಬೈದ ತಕ್ಷಣ, ಹೌದಾ, ಅದನ್ನು ಕನಸು ಅಂತಲೇ ಅನ್ಕೊಂಬಿಡಿ, ಯಾಕೆಂದರೆ ಯಾವುದೇ ಕಾರಣಕ್ಕೂ ನಾನು ಸೋಲೋ ಮಾತೇ ಇಲ್ಲ ಅಂತೇಳಿ ಆವಾಜ್ ಹಾಕ್ಬಿಟ್ಟು ಹೊರ್ಟೋಗ್ತಾಳೆ. ಇವನು ಇಲ್ಲಿಂದ ಸೀದಾ ಅಲ್ಲಿಗೆ ಶ್ರೇಷ್ಠ ಇರೋ ಕಡೆ ಹೋಗ್ತಾನೆ. ಇವಳು ಅನ್ಕೋತಿರ್ತಾಳೆ, ಅಯ್ಯೋ ಈ ತಾಂಡವ್ ಎಲ್ಲೋ ಹೋದ್ನಲ್ಲ, ಬರಲೇ ಇಲ್ವಲ್ಲ ಮನೆಗೆ, ಏನೋ ತೊಗೊಂಡು ಹೋದ, ಅದು ಕೊಡ್ತೀನಿ ಅಂತ ಅಂತ ಅನ್ಕೋಬೇಕಾದ್ರೆ ಇವನು ತಾಂಡವ್ ಅಲ್ಲಿಗೆ ಹೋಗ್ತಾನೆ. ಅಲ್ಲಿಗೆ ಹೋದ ತಕ್ಷಣ ಶರ್ಟ್ ಶರ್ಟ್ ಅಂತ ಚೇರ್ ತೆಗೆದು ಬಿಸಾಕ್ತಾ ಇರ್ತಾನೆ. ಅವಾಗ ಏನಾಯಿತು ತಾಂಡವ್, ಯಾಕೆ ಏನಾಯಿತು ಹೇಳು ಅಂತ ಹೇಳ್ತಾರೆ. ಆ ಹೇಳಿದ ತಕ್ಷಣ ಅವನು, ಅಯ್ಯೋ ನಾನು ಅವಮಾನ ಮಾಡಿಸ್ಕೊಂಬಂದೆ ಹೋಗಿ, ನನಗೆ ಗೊತ್ತೇ ಇರಲಿಲ್ಲ ಆ ಭಾಗ್ಯ ಮಾಡಿರೋ ಅಡುಗೆ ಅಂತಾನೆ, ಅದನ್ನು ತೊಗೊಂಡೋಗ್ಬಿಟ್ಟು ಅವಳು ಭಾಗ್ಯನಿಗೆ ಅಥವಾ ನಮ್ಮ ಅಮ್ಮಂಗೆ ಇಬ್ರಿಗೂ ಅವಮಾನ ಮಾಡೋಕ್ಕೆ ಅಂತ ಹೋದರೆ ನಾನೇ ಮಾಡಿಸ್ಕೊಂಬಂದೆ ಅವ್ರ ಕೈನಲ್ಲಿ ಅಂತ ಹೇಳ್ತಾನೆ. ಅಯ್ಯೋ ತಾಂಡವ್, ಎಂಥ ಕೆಲಸ ಮಾಡಿದೆ ನೀನು, ನೀನು ಹೊರಡೋಕ್ಕೆ ಮುಂಚೆ ನನಗೊಂದು ಮಾತು ಕೇಳಬೇಕಲ್ವಾ ಅಂತ ಹೇಳಿದ ತಕ್ಷಣ, ಹೌದಾ ಯಾಕೆ ಅಂದ ತಕ್ಷಣ, ಏ ನನಗೆ ಗೊತ್ತಿತ್ತು ಅವಳೇ ಈ ಅಡುಗೆ ಮಾಡ್ತಿರೋದು ಅಂತ ಹೇಳ್ತಾಳೆ. ಅದಕ್ಕೆ ಹೌದಾ ನಿನಗೆ ಗೊತ್ತಿತ್ತಾ, ಎಂಥ ಕೆಲಸ ಮಾಡಿದೆ ನೀನು, ಮತ್ತೆ ಏನು ಮಾಡಲಿ, ನೀನು ಯಾವಾಗಲೂ ಅನ್ನದಾತ ಸುಖಿ ಭವ, ಅವಳು ಅಡುಗೆ ತುಂಬ ಚೆನ್ನಾಗಿ ಮಾಡ್ತಾಳೆ, ಏನೇನೋ ಹೊಗಳ್ತಾನೆ ಇದ್ದೆ, ಅದಕ್ಕೆ ನಾನೇನು ಹೇಳಲಿಲ್ಲ ಇವಾಗ ಅಂದ ತಕ್ಷಣ, ನಾನು ಗೊತ್ತಿದ್ದೇನೆ ಹೊಗಳ್ತಾ ಇದ್ದೆ ಶ್ರೇಷ್ಠ, ನೀನು ಎಂಥ ಕೆಲಸ ಮಾಡಿದೆ, ನೀನು ಹೇಳಿದರೆ ನಾನು ಅವಳ ಮನೆಗೆ ಹೋಗ್ತಾ ಇಲ್ಲ, ಈ ಥರ ಅವಮಾನ ಹಾಕ್ತಾನೂ ಇರಲಿಲ್ಲ, ಇದಕ್ಕೆಲ್ಲ ನೀನೇ ಕಾರಣ ಅಂತ ನೀನು ಮಾಡಿದ ತಪ್ಪು ತಪ್ಪು ಅಂತ ಹೇಳಿದ ತಕ್ಷಣ, ಏಯ್ ಜಸ್ಟ್ ಗೋ ಟು ಹೆಲ್ ಅಂತ ಹೇಳಿ ಹೊರ್ಟೋಗ್ತಾಳೆ ಅವಳು. ಅಷ್ಟರಲ್ಲಿ ಅವನು ಗೌರವ ಎರಡು ನಿಮಿಷ ಬಿಟ್ಕೊಂಡು ಬರ್ತಾನೆ. ಹಾಂ ಸರ್, ಅದು ಊಟ ನಿಮಗೂ ಆರ್ಡ್ರು ಮಾಡಲಾ? ಏಯ್ ನೀನು ನನ್ನ ಪಿ ಎನ ಆರ್ಡ್ರ್ ಮಾಡೋಕ್ಕೆ ಹೋಗೋ ಸುಮ್ಮನೆ ಅಂತ ಬೈದ್ಬಿಟ್ಟು ಅವನನ್ನು ಕಳಿಸ್ಬಿಡ್ತಾನೆ. ಆಮೇಲೆ ಈ ಕಡೆ ಅವ್ರ ಮನೇಲಿ ಎಲ್ಲರೂ ಕೂತ್ಕೊಂಡು ಅವರ ಅಮ್ಮ ಎಲ್ಲ, ನೋಡು ಇವನಾಗಿದ್ದೀವನೇ ನಮ್ಮ ಮನೆಗೆ ಬಂದ, ಅವಮಾನ ಮಾಡಿಸ್ಕೊಂಡ ಹೋದ ಇಲ್ಲಿಂದ ಅಂತೇಳಿ ಅವರು ಕುಸುಮ ಆದ್ಮೇಲೆ ಎಲ್ರಿಗೂ ಹೇಳ್ತಾ ಇರ್ತಾರೆ. ಆಮೇಲೆ ಈ ಕಡೆ ಭಾಗ್ಯಳಿಗೆ ಒಂದು ಫೋನ್ ಕಾಲ್ ಬರುತ್ತೆ. ಅದು ತುಂಬಾ ಖುಷಿಯಿಂದ, ಹೌದಾ ಸರ್, ಆಯಿತು ಸರ್, ನಾನು ಮಾತಾಡ್ತೀನಿ ಸರ್, ಹಾಂ ಬರ್ತೀನಿ ಸರ್ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆಗ ಮನೆಯವರೆಲ್ಲ, ಏನಮ್ಮ ಏನು ಸಂತೋಷದ ವಿಷಯ, ಏನಾಯಿತು ಹೇಳು ಹಾಂ ಅಂತ ಹೇಳಿ ಹೇಳಬೇಕಾದ್ರೆ, ಇರಿ ಬಾವ ಹೇಳ್ತೀನಿ ಅಂತ ಹೇಳ್ತಾರೆ. ಊಟಕ್ಕೇನಾದ್ರು ಆರ್ಡರ್ ಬಂದಿದೆಯೇನಮ್ಮ ಅಂತ ಕೇಳಿದ ತಕ್ಷಣ, ಹೌದು ಮಾವ, ನಮ್ಮದು ಹೊಸ ಅಧ್ಯಯನ ಶುರುವಾಗೋ ಥರ ಇದೆ ಅಂತ ಹೇಳಿದ ತಕ್ಷಣ, ಅಲ್ಲಿ ಹೊರಗಡೆ ಹೋಗ್ಬಿಟ್ಟು ಬಂದು ನಾನು ನಿಮಗೆಲ್ಲ ವಿಷಯನೂ ಹೇಳ್ತೀನಿ ಅಂತೇಳಿ ಭಾಗ್ಯ ಹೇಳ್ತಾಳೆ. ಹಾಂ ಹೌದಮ್ಮ, ಸರಿ ಆಯಿತು, ಹೋಗ್ಬಿಟ್ಟು ಬಾ, ಒಳ್ಳೇದಾಗಲಿ ಅಂತ ಹೇಳ್ತಾರೆ. ಅದಕ್ಕೆ ಸುಂದ್ರಿ, ಹೌದಾ ಭಾಗ್ಯ, ನಿನಗೆ ಒಳ್ಳೆ ಬಿಸ್ನೆಸ್ ಇವಾಗ ಮತ್ತೆ ಅದಕ್ಕಿಂತ ಚೆನ್ನಾಗಿ ಶುರುವಾದರೆ ಈ ಸಲ ಕಪ್ ನಮ್ಮದೇ ಅಂತೇಳಿ ಎಲ್ಲರೂ ಖುಷಿ ಪಡ್ತಾ ಇರ್ತಾರೆ. ಅವಳೆಲ್ರಿಗೂ ನಮಸ್ಕಾರ ಮಾಡಿಕೊಂಡು ನಾನು ಹೊರಗಡೆ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳಿ ಹೇಳ್ತಾಳೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you friends.